Hi friends, welcome to my channel V three diaries. ಇವತ್ತಿನ ವಿಡಿಯೋದಲ್ಲಿ ಬಜೆಟ್ ಫ್ರೆಂಡ್ಲಿಯಾಗಿ ಒಂದು ಟೂ ಡೇಸಲ್ಲಿ ತುಂಬ ಸಿಂಪಲ್ ಆದಂತಹ ಒಂದು ರೌಂಡ್ ಟ್ರಿಪ್ನ ಹೇಗೆ ಮಾ ಪ್ಲ್ಯಾನ್ ಮಾಡ್ಕೋಬಹುದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನಾವು ಇತ್ತೀಚೆಗಷ್ಟೇ ಹೋಗಿದ್ವಿ, ಅದರದ್ದೇ ಒಂದು ಡೀಟೇಲ್ಸ್ನ ನಿಮಗೆ ಕೊಡ್ತಾ ಇದ್ದೀನಿ. ನಾವು ಹೊಳೆ ನರಸೀಪುರದ ಹತ್ತಿರದ ಒಂದು ಹಳ್ಳಿಯಿಂದ ಹೊರಟಿದ್ದು. ಬೆಳಗ್ಗೆ ಆರು ಗಂಟೆಗೆ ನಮ್ಮ ಮನೆಯನ್ನು ಬಿಟ್ಟು ಮನೆಯಲ್ಲೇ ನಾವು ಸ್ನಾನ ಎಲ್ಲ ಮುಗಿಸಿ ತಿಂಡಿಯನ್ನು ಕೂಡ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಏನು ಬೇಕೋ ಅದನ್ನು ಕೂಡ ಪ್ಯಾಕ್ ಮಾಡಿಕೊಂಡು ತಗೊಂಡು ಬಂದಿದ್ವಿ. ಸೊ ನಾವು ಆರು ಗಂಟೆಗೆ ಹೊರಟು ಸುಮಾರು ಬೆಳಗ್ಗೆ ಎಂಟು ಗಂಟೆ ಅಷ್ಟರಲ್ಲಿ ಬೇಲೂರನ್ನು ತಲುಪಿದ್ವಿ. ಹೊಳೆ ನರಸೀಪುರ ಬಂದು ಅಲ್ಲಿಂದ ಹಾಸನ, ಹಾಸನಿಂದ ಬೇಲೂರಿಗೆ ಬಂದ್ವಿ. ಬೇಲೂರಲ್ಲಿ ಹಿಂದಿನ ದಿನ ಅಷ್ಟೇ ರಥೋತ್ಸವ ಎಲ್ಲ ಮುಗಿದಿತ್ತು. ಸೊ ಇವತ್ತು ಕೂಡ ಪೂಜೆ ಮತ್ತು ದೇವರ ಉತ್ಸವ ಎಲ್ಲ ನಡೀತಾ ಇತ್ತು ಇನ್ನೂ. ಇಲ್ಲಿ ಮಕ್ಕಳಿಗೆ ಎಲ್ಲ ತೋರಿಸ್ಕೊಂಡು ನಾವು ಇಲ್ಲಿಂದ ಹೊರಡೋದು ಅಂತ ಅಂದ್ಕೊಂಡಿದ್ವಿ. ಹಾಗಾಗಿ ಮೊದಲು ಇಲ್ಲಿ ಒಂದು ಪೂಜೆಯನ್ನು ಮಾಡಿಸ್ಕೊಂಡು ಹೊರಡ್ತಾ ಇದ್ವಿ. ಹಾಗೆ ನೀವು ಹಳೆಬೀಡಿಗೆ ಹೋಗೋದಿದ್ರೆ ಕೂಡ ಹೋಗಬಹುದು, ಆದರೆ ಎರಡು ಬೇರೆ ಬೇರೆ ರೂಟ್ ಆಗಿರೋದ್ರಿಂದ ನಾವು ಹಳೆಬೀಡು ಹಿಂದಿನ ವರ್ಷ ಬಂದು ಹೋಗಿದ್ವಿ. ಸೊ ಹಾಗಾಗಿ ಬೇಡ ಅಂತ ಅಂದ್ಬಿಟ್ಟು ಬೇಲೂರು ಮಾತ್ರ ನೋಡಿಕೊಂಡು ಅಲ್ಲಿಂದ ಸ್ವಲ್ಪ ಮುಂದೆ ಹೋಗಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಬ್ರೇಕ್ಫಾಸ್ಟ್ನ ಮಾಡ್ಕೊಂಡ್ವಿ. ನಾವು ಮನೆಯಿಂದನೇ ಪಲಾವನ್ನ ಮಾಡ್ಕೊಂಡು ಬಂದಿದ್ವಿ. ಅದನ್ನೇ ಒಂದು ತೋಟದ ಹತ್ತಿರ ನಿಲ್ಲಿಸ್ಬಿಟ್ಟು ಅಲ್ಲೇ ತಿಂದ್ಬಿಟ್ಟು ನಾವು ನೆಕ್ಸ್ಟು ಇದು ಕೊಟ್ಟಿಗೆಹಾರ ಮಾರ್ಗವಾಗಿ ಹೊರನಾಡಿಗೆ ಹೊರಟ್ವಿ. ಒಂಬತ್ತು ಗಂಟೆಗೆ ನಾವು ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊಂಡಿದ್ದಾಗಿರೋದ್ರಿಂದ ಸುಮಾರು ಒಂಬತ್ತುವರೆಗೆ ನಾವು ಬೇಲೂರನ್ನು ಬಿಟ್ಟಿದ್ದು. ಕೊಟ್ಟಿಗೆಹಾರ ಬಂದಿದ್ದೀವಿ. ಕೊಟ್ಟಿಗೆಹಾರದಿಂದ ಸುಮಾರು ಹನ್ನೊಂದುವರೆ ಗಂಟೆಗೆ ನಾವು ಹೊರನಾಡನ್ನು ರೀಚ್ ಆಗ್ತಾಯಿದ್ದೀವಿ. ಇದಂತೂ ಸ್ವಲ್ಪ ಘಾಟ್ ಸೆಕ್ಷನ್ ಆಗಿರೋದ್ರಿಂದ ಸೊ ನಾವೆಷ್ಟೇ ಸ್ಲೋ ಆಗಿ ಹೋದರೂ ಕೂಡ ಎರಡೂವರೆ ಗಂಟೆಗೆಲ್ಲ ನಾವು ಇಲ್ಲಿಗೆ ರೀಚ್ ಆಗಿದ್ವಿ. ಅಂದರೆ ಒಂಬತ್ತುವರೆಯಿಂದ ಹನ್ನೊಂದುವರೆ ಅಷ್ಟು ಟೈಮ್ಗೆ ರೀಚ್ ಆದ್ವಿ ನಾವು. ಇಲ್ಲಿ ವೆಹಿಕಲ್ಸ್ನೆಲ್ಲ ಹಿಂದೆಯೇ ನಿಲ್ಲಿಸಿ ಹೋಗಬೇಕಿತ್ತು. ಸೊ ನಾವು ದೇವಸ್ಥಾನಕ್ಕೆ ಕೊಡಲಿಕ್ಕೆ ಅಂತ ಅಕ್ಕಿಯನ್ನು ತೊಗೊಂಡು ಬಂದಿದ್ವಿ. ಹಾಗಾಗಿ ನಮಗೆ ಒಳಗಡೆಗೆ ಎಂಟ್ರಿಯನ್ನು ಕೊಟ್ಟರು. ಇಲ್ಲೇ ಅಕ್ಕಿಯನ್ನು ಇಟ್ಬಿಟ್ಟು ನಮಗೆ ಒಂದು ಚೀಟಿಯನ್ನು ಕೊಡ್ತಾರೆ. ಅದನ್ನು ತೊಗೊಂಡು ಜೊತೆಗೆ ಕುಂಕುಮಾರ್ಚನೆಗೆ ರಶೀದಿಯನ್ನು ನಾನು ತೊಗೊಂಡಿದ್ದೆ. ಹಾಗೆ ನಾವು ಕೊಟ್ಟಿರೋಂಥ ಅಕ್ಕಿಯನ್ನು ನೋಡಿ ಈ ರೀತಿ ಒಂದು ತಟ್ಟೆಯಲ್ಲಿ ಹಾಕ್ಬಿಟ್ಟು ನಮಗೆ ಕೊಡ್ತಾರೆ. ನಾವು ಇದನ್ನು ಅನ್ನಪೂರ್ಣೇಶ್ವರಿಯ ಮುಂದೆ ಹಿಡ್ಕೊಂಡು ಈ ತಟ್ಟೆಯನ್ನು ಮನೆಯವರೆಲ್ಲರೂ ದೇವರನ್ನ ಪ್ರಾರ್ಥನೆಯನ್ನು ಮಾಡಿಬಿಟ್ಟು ಮತ್ತೆ ಇಲ್ಲಿಗೇ ತಂದು ಕೊಡಬೇಕು. ಅದಾದ ನಂತರ ನಮಗೆ ಕೊಟ್ಟಿರುವಂಥ ರಶೀದಿಯನ್ನು ಇಲ್ಲಿ ಕೊಟ್ಟರೆ ದೇವರಿಗೆ ಅರ್ಚನೆ ಮಾಡಿರುವಂತಹ ಕುಂಕುಮ ಮತ್ತು ಅಕ್ಕಿ ಎಲ್ಲವನ್ನು ನಮಗೆ ಪ್ರಸಾದದ ರೂಪದಲ್ಲಿ ಕೊಡ್ತಾರೆ, ಪಂಚಕಜ್ಜಾಯ ಎಲ್ಲ. ಹಾಗೆ ನೋಡಿ, ನೀವಿಲ್ಲಿ ದೇವ್ರನ್ನ ನೋಡ್ತಾ ಇರ್ಬೋದು. ಇವತ್ತಂತೂ ಅಲಂಕಾರ ತುಂಬಾ ಚೆನ್ನಾಗಿತ್ತು, ಹಾಗೆ ಜಾಸ್ತಿ ಕ್ರೌಡ್ ಕೂಡ ಇರಲಿಲ್ಲ. ಇನ್ನು ದೇವಸ್ಥಾನದ ಏನು ದರ್ಶನ ಎಲ್ಲ ಮುಗಿದ ಮೇಲೆ ಪಕ್ಕದಲ್ಲೇ ಒಂದು ಶಾಪಿಂಗ್ ಕಾಂಪ್ಲೆಕ್ಸ್ ಇದೆ. ತುಂಬ ರೀಸನಬಲ್ ರೇಟ್ಸ್ ಕೂಡ ಇತ್ತು, ಏನು ತುಂಬ ಜಾಸ್ತಿನೂ ಇರಲಿಲ್ಲ. ಕೆಲವು ಕಡೆ ತುಂಬ ಜಾಸ್ತಿ ಇರುತ್ತಲ್ವ, ಇಲ್ಲಿ ರೀಸನಬಲ್ ಆಗಿ ಇತ್ತು. ಇಲ್ಲಿ ಏನಾದರೂ ತೊಗೊಳೋದಿದ್ದರೆ ಪರ್ಚೇಸ್ನ ಮಾಡಬಹುದು. ಹಾಗೆ ದೇವಸ್ಥಾನದ ಮೆಟ್ಟಿಲುಗಳನ್ನು ಇಳಿದು ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಊಟದ ಹಾಲಿದೆ. ಆ ಊಟದ ಹಾಲ್ಗೆ ಈ ರೀತಿ ಸರದಿಯಲ್ಲಿ ನಾವು ಹೋಗಬೇಕಾಗತ್ತೆ ಕ್ಯೂ ಅಲ್ಲಿ. ಸೊ ನಾವು ಕೂಡ ಮಧ್ಯಾಹ್ನದ ಊಟಕ್ಕೆ ಇಲ್ಲಿಗೆ ಬಂದ್ವಿ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ ನಾವು ಮನೆಯಿಂದನೇ ತೊಗೊಂಡು ಬಂದಿದ್ದರಿಂದ ಮಧ್ಯಾಹ್ನದ ಊಟ ಇಲ್ಲೇ ಮುಗಿಸ್ಕೊಂಡ್ವಿ ನಾವು. ಯಾಕಂದರೆ ನಾವು ಎರಡು ದಿವಸ ಮೂರು ದಿವಸ ಹೊರಗಡೆ ಹೋಗ್ತೀವಿ ಅಂದಾಗ ಇದನ್ನೆಲ್ಲ ಪ್ಲ್ಯಾನ್ ಮಾಡ್ಕೋಬೇಕಾಗತ್ತೆ. ಹೊರನಾಡಲ್ಲಿ ನಿಮಗೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮ ಹನ್ನೊಂದು ಗಂಟೆ ತನಕ ಬ್ರೇಕ್ಫಾಸ್ಟ್ ಕೊಡ್ತಾರೆ, ಬೆಳಗಿನ ತಿಂಡಿ. ಮತ್ತು ಹನ್ನೆರಡುವರೆಯಿಂದ ಮಧ್ಯಾಹ್ನ ಎರಡೂವರೆ ತನಕ ಊಟ ಇರುತ್ತೆ. ಊಟ ಅಂತೂ ತುಂಬ ಚೆನ್ನಾಗಿರುತ್ತೆ ಇಲ್ಲಿ, ಅನ್ನಪೂರ್ಣೇಶ್ವರಿಯ ಪ್ರಸಾದ ಅಲ್ವಾ. ಹಾಗೆ ನೋಡಿ, ನೀವಿಲ್ಲಿ ನೋಡ್ತಾ ಇರೋದೆಲ್ಲ ವಸತಿ ನಿಲಯ, ಲಾಡ್ಜ್ಗಳು ದೇವಸ್ಥಾನಕ್ಕೆ ಸೇರಿರುವಂತಹದ್ದು. ತುಂಬ ಕಡಿಮೆ ಬೆಲೆ. ಸ್ಟೇ ಆಗೋದಿದ್ರೆ ನೀವು ಇಲ್ಲೇ ಸ್ಟೇ ಆಗ್ಬೋದು. ಹಾಗೆ ಸ್ನಾನಕ್ಕೆ ಕೂಡ ರೂಮ್ಗಳು ಕೂಡ ಸಿಗುತ್ತೆ. ನೀವು ಸ್ಟೇ ಆಗಲ್ಲ, ಸ್ನಾನ ಅಷ್ಟೇ ಮಾಡ್ತೀವಿ ಅಂದರೆ. ನಾವೀಗ ಹೊರನಾಡಿಂದ ಹೊರಟು ಕಳಸದಿಂದ ಒಂದು ವಾಟರ್ ಫಾಲ್ಸ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಆ ವಾಟರ್ ಫಾಲ್ಸ್ ಹೆಸರು ಸೂರ್ಮನೆ ಫಾಲ್ಸ್ ಅಂತ. ನನಗೆ ನಾನು ಒಬ್ಬರು ಯೂಟ್ಯೂಬರ್ ಹಾಕಿದ್ದನ್ನು ನೋಡಿ ನಾವು ಕೂಡ ಇಲ್ಲಿಗೆ ಹೋಗೋಣ ಅಂತ ಬಂದ್ವಿ. ಬಟ್ ಗೂಗಲ್ ಲೊಕೇಶನ್ ನೋಡ್ಕೊಂಡು ಬಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ನೀವೇನು ಮಾಡಬೇಕು ಅಂದರೆ, ಹೊರನಾಡಿಂದ ಕಳಸ ಬಂದಾಗ ಕಳಸಾದು ಮೇಯ್ನ್ ಸರ್ಕಲ್ ಇದೆಯಲ್ವ, ಆ ಸರ್ಕಲಲ್ಲಿ ಬಲಗಡೆಗೆ ಒಂದು ರೋಡ್ ಇದೆ. ಆ ಬಲಗಡೆಗೆ ಕ್ರಾಸ್ ಆದರೆ ಸೂರ್ಮನೆ ಫಾಲ್ಸ್ಗೆ ಹೋಗೋ ರೋಡು. ಕಳಸದಿಂದ ಸುಮಾರು ಐದು ಕಿಲೋಮೀಟರ್ ದೂರದಲ್ಲಿ ಈ ಸೂರ್ಮನೆ ಫಾಲ್ಸ್ ಅಂತ ಇರೋದು. ಈ ಫಾಲ್ಸ್ ತುಂಬ ಚೆನ್ನಾಗಿರುತ್ತೆ. ಮಳೆಗಾಲದಲ್ಲಿ ಮಾನ್ಸೂನಲ್ಲಂತೂ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಲೋಕಲ್ ಜನಗಳನ್ನು ಕೇಳಿದ್ರೆ ನಿಮಗೆ ಅವರೇ ದಾರಿಯನ್ನು ತೋರಿಸ್ತಾರೆ ಯಾವ ಕಡೆಗೆ ಹೋಗಬೇಕು ಅಂತ. ಹಾಗೆ ಇಲ್ಲಿ ಒಬ್ಬರು ಗಾರ್ಡ್ ಕೂಡ ಇರ್ತಾರೆ. ಒಂದು ಎರಡರಿಂದ ಮೂರು ಕಿಲೋಮೀಟರ್ ನೀವು ಒಳಗಡೆ ಬಂದಮೇಲೆ ಗಾರ್ಡ್ ಇರ್ತಾರೆ. ಇಲ್ಲಿ ನಾವು ಟಿಕೆಟ್ನ ತೊಗೋಬೇಕು. ಒಬ್ಬರಿಗೆ ಮೂವತ್ತು ರೂಪಾಯಿ ಇರುತ್ತೆ. ಇವ್ರು ಹೇಳಿದ್ರು ನಮಗೆ ನೀರು ತುಂಬ ಕಮ್ಮಿ ಇದೆ, ಹೋಗೋದೇನೋ ನಿಮಗೆ ಹೋದರೂ ಏನು ಫಾಲ್ಸು ನೋಡಲಿಕ್ಕೆ ಅಂತ ಚೆಂದ ಇಲ್ಲ ಅಂತೆಲ್ಲ ಹೇಳಿದ್ರು. ಬಟ್ ಆದರೂ ನಾವು ತುಂಬ ದೂರದಿಂದ ಬಂದಿರೋದ್ರಿಂದ ನಾವು ಹೋಗಲೇಬೇಕು ಅಂತ ಅಂದ್ಬಿಟ್ಟು ನಾವು ಟಿಕೆಟ್ಸ್ನ ತೊಗೊಂಡು ಬಂದ್ವಿ. ಸೊ ಅವ್ರು ಹೇಳಿದ್ರು ಗೂಗಲ್ ಲೊಕೇಶನ್ನ ನಂಬ್ಕೊಂಡು ನೀವು ಹೋಗಬೇಡಿ, ಅಲ್ಲಲ್ಲೇ ಬೋರ್ಡ್ಗಳನ್ನು ಹಾಕಿರ್ತೀವಿ, ಅದನ್ನು ನೋಡಿಕೊಂಡು ಹೋಗಿ ಅಂತ ಅಂದ್ಬಿಟ್ಟು. ಅದೇ ರೀತಿ ನಾವು ಗೂಗಲ್ ಲೊಕೇಶನ್ನು ಈ ಥರ ಮಿಡಲ್ಗೆ ಬಂದಾಗ ಅರ್ಧ ದಾರಿ ಬಂದಿದ್ವಿ. ಇಲ್ಲಿ ಲೆಫ್ಟ್ ತೋರಿಸ್ತಾ ಇತ್ತು. ಲೆಫ್ಟ್ ತೊಗೊಳಕ್ಕೆ ಕಟ್ಟಿಂಗ್ಸೇ ಇರಲಿಲ್ಲ ಅಲ್ಲಿ. ಆ ರೀತಿ ಲೊಕೇಶನ್ ಸ್ವಲ್ಪ ಎಡವಟ್ಟಾಗುತ್ತೆ. ಸೊ ನೀವು ಸ್ಟ್ರೈಟ್ ಬಂದು ಇಲ್ಲಿ ಇರುವಂಥ ಬೋರ್ಡ್ಗಳನ್ನ ಗಮನಿಸ್ಕೊಂಡು ಬರಬೇಕು. ಸ್ವಲ್ಪ ದೂರದಲ್ಲೇ ಕಾರ್ನ ಪಾರ್ಕ್ ಮಾಡಬೇಕಾಗತ್ತೆ, ಯಾಕಂದರೆ ಈ ರೋಡಲ್ಲಿ ಕಾರಲ್ಲಿ ಬರೋಕ್ಕಾಗಲ್ಲ. ಸುಮಾರು ಒಂದು ಅರ್ಧ ಕಿಲೋಮೀಟರ್ ಹಿಂದೆ ಪಾರ್ಕ್ ಮಾಡಿ ಈ ರೀತಿ ನಡ್ಕೊಂಡು ನಾವು ಫಾಲ್ಸ್ಗೆ ಹೋಗಬೇಕು. ಇಲ್ಲಂತೂ ತುಂಬ ಚೆನ್ನಾಗಿರುತ್ತೆ ಈ ಥರ ನಡ್ಕೊಂಡು ಹೋಗೋದಕ್ಕೆ. ಯಾಕಂದರೆ ಒಂದು ಟ್ರೆಕ್ಕಿಂಗ್ ಅನುಭವ, ಒಂದು ರೀತಿ ಅಡ್ವೆಂಚರಸ್ ಒಂದು ಥ್ರಿಲ್ ಸಿಗುತ್ತೆ ನಿಮಗೆ ಈ ರೀತಿ ನಡ್ಕೊಂಡು ಹೋಗೋದು. ನಮಗಂತೂ ಅಲ್ಲಲ್ಲೇ ಡೌಟ್ ಶುರುವಾಗ್ತಾಯಿತ್ತು, ಇನ್ನೂ ಎಷ್ಟು ದೂರ ಇದೆ ಫಾಲ್ಸು, ನಾವೇನಾದರೂ ರೋಡ್ ಮಿಸ್ ಮಾಡ್ಕೊಂಡ್ಬಿಟ್ವಾ ಅಂತ. ಯಾಕಂದರೆ ಅವಾಗ ಇನ್ನೂ ಯಾರೂ ಕೂಡ ಇರಲಿಲ್ಲ ಅಲ್ಲಿ. ಸೊ ಯಾರೂ ಫಾಲ್ಸ್ ನೋಡೋದಕ್ಕೂ ಯಾರೂ ಬಂದಿರಲಿಲ್ಲ. ಸೊ ಯಾರೂ ಜನಗಳಿಲ್ಲದೆ ಇರೋದ್ರಿಂದ ಸ್ವಲ್ಪ ಕನ್ಫ್ಯೂಸ್ ಆಯಿತು. ಆಮೇಲೆ ಬಂದು ನೋಡಿದ್ವಿ ಇಲ್ಲಿ ಬೋರ್ಡ್ ಇತ್ತಲ್ಲ ಅಂತ. ಸೊ ಇದೇ ಫಾಲ್ಸಾ ಇಷ್ಟೇನಾ ಅಂತ ನಮಗೆ ಒಂದು ಡೌಟು. ಆದರೂ ಇರಲಿ ನೋಡೋಣ ಸ್ವಲ್ಪ ಮುಂದೆ ಹೋಗಿ ಅಂದ್ಬಿಟ್ಟು ಹೋದ್ವಿ. ಆ್ಯಕ್ಚುಲಿ ನೆಕ್ಸ್ಟ್ ಸಿಗೋದೇ ಫಾಲ್ಸು. ಸೊ ಈಗ ಸ್ವಲ್ಪ ಸಮ್ಮರ್ ಆಗಿರೋದ್ರಿಂದ, ಮಳೆ ಇಲ್ಲದೆ ಇರೋದ್ರಿಂದ ನೀರು ಸ್ವಲ್ಪ ಕಡಿಮೆ ಇತ್ತು. ಬಟ್ ಇಲ್ಲಿಗೆ ನಡ್ಕೊಂಡು ಬರ್ತೀವಲ್ಲ, ಅದಂತೂ ತುಂಬ ಚೆನ್ನಾಗಿರುತ್ತೆ. ಆ ಒಂದು ಫೀಲ್, ಆ ಅನುಭವನ ನೇಚರ್ಸ್ ಮಧ್ಯೆ ಅನುಭವಿಸೋದೇ ಒಂದು ಖುಷಿ. ಮತ್ತು ನಾವೇನು ಈ ವಿಡಿಯೋದಲ್ಲಿ ನೋಡ್ತೀವಿ, ಇಷ್ಟು ಸಣ್ಣದಾಗಿ ಬೀಳಲ್ಲ, ಅಲ್ಲಿ ತುಂಬ ಫೋರ್ಸಾಗಿ ಬೀಳ್ತಾ ಇರುತ್ತೆ ನೀರು. ಸೊ ನಾವು ಇಲ್ಲಿ ಸುಮಾರು ಒಂದು ಅರ್ಧ ಗಂಟೆಗಳ ಕಾಲ ಈ ಫಾಲ್ಸ್ ಕೆಳಗಡೆನೆ ನೀರಲ್ಲಿ ಆಟ ಎಲ್ಲ ಆಡಿಕೊಂಡು ಬಂದ್ವಿ. ಸೊ ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಡ್ರೆಸ್ ಚೇಂಜಿಂಗ್ ಎಲ್ಲ ನಾವು ಮಾಡ್ಕೋಬಹುದು. ಡ್ರೆಸ್ ಏನಾದರೂ ನೀವು ತೊಗೊಂಡು ಬಂದಿದ್ದರೆ ಇಲ್ಲೇ ಚೇಂಜ್ ಮಾಡ್ಕೊಬೋದು. ಇಲ್ಲೂ ಗಾರ್ಡ್ ಇರ್ತಾರಂತೆ, ಬಟ್ ನಾವು ಹೋದಾಗ ಯಾರೂ ಇರಲಿಲ್ಲ. ಸೊ ನಾವು ಇಲ್ಲಿಂದ ಆಟ ಆಡಿ ಹೊರಡೋ ಟೈಮಲ್ಲಿ ಕೆಲವೊಬ್ಬರು ಯೂಟ್ಯೂಬರ್ಸು ಮತ್ತು ಸ್ವಲ್ಪ ಜನ ಕೂಡ ಇಲ್ಲಿಗೆ ಬಂದರು. ಸೊ ನೀವೇನು ಇವಾಗ ನೋಡ್ತಾ ಇದ್ದೀರಾ, ಇಲ್ಲಿ ಈ ಥರ ಒಂದು ಮರದ್ದು ದಿಮ್ಮಿಗಳನ್ನ ಈ ಥರ ಜೋಡಿಸಿರ್ತಾರೆ ಸ್ಟೆಪ್ಸ್ ಥರ. ಇದರಲ್ಲೆಲ್ಲ ನಡ್ಕೊಂಡು ಹೋಗೋದು ತುಂಬ ಚೆನ್ನಾಗಿತ್ತು ಅನುಭವ. ಇಲ್ಲಿ ಕೆಲವು ಲೋಕಲ್ ಪೀಪಲ್ಸು ನಾವು ಹೋಗೋ ಟೈಮಲ್ಲಿ ನಮಗೆ ಸಿಕ್ಕಿದ್ರು. ಅವ್ರಿಗೆ ನಾನು ಕೇಳಿದೆ, ನೀವು ಕೂಡ ಸೂರ್ಮನೆ ಫಾಲ್ಸ್ ಅಂತಲೇ ಕರೀತೀರಾ ಅಥವಾ ಇದಕ್ಕೆ ಏನಂತ ಹೇಳ್ತಾರೆ ಅಂತ. ಅವ್ರು ಹೇಳಿದ್ರು, ನಾವು ಇದನ್ನು ನರ್ವೀಸದ ಹಳ್ಳ ಅಂತ ಹೇಳ್ತೀವಿ ಅಂತ. ಆ್ಯಕ್ಚುಲಿ ಈ ಸೂರ್ಮನೆ ಫಾಲ್ಸ್ಗೆ ನರ್ವೀಸದ ಹಳ್ಳ ಅಂತ ಯಾಕೆ ಹೇಳ್ತಾರೆ ಅಂದರೆ, ನರ್ವೀಸ ಅಂದರೆ ಜ್ವರ ಬಂದಾಗ ಎಲ್ಲ ಕೊಡುವಂಥ ಒಂದು ಕಹಿಯಾದ ಒಂದು ಗಿಡ ಅದು. ನಾವು ಕೂಡ ಚಿಕ್ಕವರಿದ್ದಾಗ ನೋಡಿದ್ದೀವಿ. ಅದರದ್ದು ಗಿಡಗಳು ಎಲ್ಲ ಅದು ಆ ಔಷಧೀಯ ಗುಣಗಳೆಲ್ಲ ಸೇರಿ ನೀರಲ್ಲಿ ಬರೋದ್ರಿಂದ ಹಾಗೆ ಕರೀತಾರಂತೆ. ನಿಜವಾಗ್ಲೂ ಇಲ್ಲಿ ಹರಿಯುವಂಥ ನೀರಲ್ಲಿ, ಫಾಲ್ಸಲ್ಲಿ ಎಷ್ಟೋ ಔಷಧೀಯ ಗುಣಗಳು ಇದೆ ನೀರಲ್ಲಿ. ಯಾಕಂದರೆ ಅದ್ರ ಟೇಸ್ಟೇ ಡಿಫ್ರೆಂಟಾಗಿತ್ತು. ನಾವು ನಾರ್ಮಲಾಗಿ ಹೊರಗಡೆ ಕುಡಿಯೋ ನೀರಿಗೂ ಈ ನೀರಿಗೂ ಸ್ವಲ್ಪ ಕಹಿ ಅಂತ ಅನಿಸುತ್ತೆ. ನನ್ನ ನಾನು ಕೂಡ ನರ್ವೀಸನ ಚಿಕ್ಕವರಿದ್ದಾಗ ತಿಂದಿದ್ದೀವಿ, ತುಂಬ ಕಹಿ ಇರುತ್ತೆ ಅದು. ಸೊ ಇಲ್ಲಿ ನಾನು ಕೇಳಿದೆ ಅವರಿಗೆ ಯಾವ ಟೈಮಲ್ಲಿ ಬಂದರೆ ನೀರು ಜಾಸ್ತಿ ಇರುತ್ತೆ ಮತ್ತು ಆಟ ಆಡೋದಕ್ಕೆ ಚೆನ್ನಾಗಿರುತ್ತೆ ಅಂತಂದಾಗ, ದಸರಾ ಸಂದರ್ಭದಲ್ಲಿ ಅಂದರೆ ನವೆಂಬರ್ ಡಿಸೆಂಬರ್ ಟೈಮಲ್ಲಿ ತುಂಬ ಚೆನ್ನಾಗಿರುತ್ತೆ, ತುಂಬ ಜನ ಕೂಡ ಬರ್ತಾರೆ. ಈಗ ನೀರು ಕಮ್ಮಿ ಇರೋದ್ರಿಂದ ಹೆಚ್ಚು ಜನ ಇಲ್ಲ ಅಂತ ಹೇಳಿದ್ರು. ಬಟ್ ನೀರು ಬೀಳ್ತಾ ಇರೋ ಜಾಗದಲ್ಲಿ ಸ್ವಲ್ಪ ಆಳನೇ ಇರುತ್ತೆ. ನಾವು ಈ ಕಡೆಯಿಂದ ಆ ಕಡೆಗೆ ನಡ್ಕೊಂಡು ಕೂಡ ಹೋಗ್ಬೋದು. ಫಾಲ್ಸ್ ಎಷ್ಟೇ ಜೋರಾಗಿ ಬೀಳ್ತಾಯಿದ್ರು ಹಿಂದೆ ಜಾಗ ಇದೆ, ನಡ್ಕೊಂಡು ಹೋಗ್ಬೋದು. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಇಲ್ಲಿಯ ಅನುಭವ. ಮತ್ತು ಇದಾದ ನಂತರ ನಾವು ಎಲ್ಲಿಗೆ ಹೋದ್ವಿ, ಎಲ್ಲಿ ಸ್ಟೇ ಆಗಿದ್ವಿ, ಅಲ್ಲಿಯ ಬಡ್ಜೆಟ್ ಬಡ್ಜೆಟ್ ಎಷ್ಟಾಯಿತು ಎಲ್ಲವನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಪಾರ್ಟ್ ಟೂ ಬರುತ್ತೆ, ಪ್ಲೀಸ್ ವೆಯ್ಟ್ ಮಾಡಿ. ಹಾಗೆ ನನ್ನ ವೀಡಿಯೋಸ್ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.